Hello everyone, welcome to Shashi cooking. ಇವತ್ತಿನ ಒಳಗೆ ಸ್ಪೆಷಲ್ಲಾಗಿ ಕೈಯಿಂದ ಬೆಣ್ಣೆ ತೆಗಿಯೋದು ಹೆಂಗಂತೇಳಿ ತೋರಿಸ್ತೀನಿ. ಮಿಕ್ಸಿ ಬೇಡ, ಗ್ರೈಂಡರ್ ಬೇಡ, ಮತ್ತು ಸ್ವಲ್ಪ ಜಿಡ್ಡಿಲ್ಲಾರ್ದಂಗೆ ಕೈ ಇದ್ರೆ ಸಾಕು ನಮ್ಗೆ ಬೆಣ್ಣೆ ಪಟಾಪಟ್ ಅಂತ 5 ನಿಮಿಷದಾಗ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಯಾರು ಇನ್ನೋರ್ಗಾದ್ರೂ ಯಾರೂ ತೋರಿಸಿಲ್ಲ, ನಾನು ಫಸ್ಟಾಗಿ ತೋರ್ಸಾಕುಂತೇನಿ. ಇದು video ನೋಡಿಬಿಟ್ರೆ ನಿಮ್ಗೆ ಬೆಣ್ಣೆ ತೆಗಿಯೋದು ಹೂ ಹೂ ತೆಗ್ದಂಗೆ ಆಗ್ತೈತಿ. ಮತ್ತು ಯಾವುದು ಬಾಂಡೆ ನಿಮ್ಗೆ ಬೆಳಗಾಕ ಅಷ್ಟು ಕಷ್ಟ ಆಗೋದಿಲ್ಲ. ಅಷ್ಟು ಒಂದು ಸ್ವಲ್ಪನೂ ಬೆಣ್ಣೆ ಹತ್ತೋದಿಲ್ಲ ಬಾಂಡೆಗೆ, ಅಷ್ಟು ಕ್ಲೀನಾಗಿ ಬೆಣ್ಣೆ ಬರ್ತೈತಿ, ಒಂದು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಒಂದು ಸತಿ ನೀವು ಮಾಡಿ ನೋಡ್ರಿ ಬೇಕಂದ್ರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಂದ ಬೆಲ್ ಹಾಕೊಂಡು ಮಾತ್ರ ಒತ್ತೋದು ಮರಿಬೇಡ್ರಿ. ನಾವು video ಮಾಡಿದ್ರೆ ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಬರ್ತೈತಿ. ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಲ್ಲರಿಗೂ. ನೀವೆಷ್ಟು ಸಪೋರ್ಟ್ ಮಾಡ್ತಿರಲ್ಲ ಅಷ್ಟು ನಮಗೆ video ಇನ್ನೂ ಸ್ವಲ್ಪ ಚಲೋ ಮಾಡ್ಬೇಕಂಥೇಳಿ ಇಷ್ಟ ಆಗ್ತೈತಿ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡೋಂಬರ್ರಿ. ನಾವು ಮಾರಾಕ ತರೋದಿಲ್ಲ ರೀ ಹಾಲು, ಮನೆಯೊಳಗೆ ನಮ್ಗೆ ಇಲ್ಲಿ ಹಳ್ಳಿ ಕಡೆ ಅಂತೂ ಮಾರಾಕ ಬರ್ತಾರಲ್ರಿ ಹಾಲು, ಆ ಹಾಲು ರೀ ಇವು. ಪಾಕೆಟ್ ಹಾಲು ಅಂತೂ ನಾವು ತರೋದಿಲ್ಲ. ಈಗ ಹಾಲು 1 ಲೀಟ್ರ್ ಹಾಲು ಅದಾವೆ ನೋಡ್ರಿ. ನಾವು 8 ದಿನದ ಮಟ್ಟ ಕೆನೆ ತೆಗೆದಿಟ್ಟು ಬೆಣ್ಣೆ ಮಾಡ್ತೇವೆ. ಈಗ ನೋಡ್ರಿ ಎಷ್ಟು ದಪ್ಪ ಬಂದೈತಿ ಕೆನೆ. ನಾ ಬೆಳಗ್ಗೆ ಕಾಸಿಟ್ಟಿದ್ದೆ, ಇದು ಪೂರ ಹಾಲು ತಣ್ಣಗಾಗಿ ಇಷ್ಟು ದಪ್ಪ ಬಂದೈತಿ ಕೆನೆ. ನೀವು ಬೇಕಂದ್ರೆ ಫ್ರಿಜ್ನಾಗ ಇಡ್ಬೋದು, ಇಲ್ಲಾಂದ್ರೆ ಹೊರಗಡೆ ಆದರೂ ಇಡ್ಬೋದು. ಅಂದ್ರೆ ಹೊರಗಡೆ ಇಟ್ರೆ ಒಂದು 4 ದಿನಕ್ಕೆ ಮಾಡ್ಬೋದು ರೀ, ಸ್ಮೆಲ್ ಬರ್ತೈತಲ್ಲ. ಫ್ರಿಜ್ ಒಳಗೆ ಇಟ್ರೆ ಒಂದು 8 ದಿನ ಇದ್ದರೂ ನಡಿತೈತೆ ರೀ. ನಾ ಒಂದು 8 ದಿನದ ಕೆನಿಲೇ ನಾನು ಈಗ ಬೆಣ್ಣೆ ಮಾಡಿ ತೋರ್ಸಾತೀನಿ ನೋಡ್ರಿ ನಿಮಗೆ. ನಮ್ದು ಬರೀ 8 ದಿನಕ್ಕಂದ್ರೆ ಇಷ್ಟು ಕೆನೆ ಬಂದಿರ್ತೈತಿ ನೋಡ್ರಿ. ಇದು ಒಂದು ಸಣ್ಣ ಗ್ಲಾಸ್ ಒಂದು ಬಂದೈತಿ ಕೆನೆ. ಅದು ಒಂದು ಡಬ್ಬಿ ಒಳಗೆ ತುಂಬಿಟ್ಟಿದ್ದೆ ನಾನು, ಅದು ತುಂಬಿತ್ತಲ್ರಿ ಡಬ್ಬಿ, ಹಾಗಾಗಿ ಗ್ಲಾಸ್ ಒಳಗೆ ಹಾಕಿಟ್ಟಿದ್ದೆ ನಾನು. ನೋಡ್ರಿ ಇಷ್ಟು ಬಂದೈತಿ 8 ದಿನಕ್ಕಂದ್ರೆ. ನೋಡ್ರಿ ತುಂಬ ತುಂಬಿ ಬಂದೈತಿ ಕೆನೆ. ಈಗ ಇದನ್ನಿಷ್ಟು ಈಗ ಬುಟ್ಟಿ ಥರ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನೋಡ್ರಿ ಎಷ್ಟೊಂದೈತಿ, ಬರೀ 8 ದಿನದ ನೋಡ್ರಿ ಇದು. ಈಗ ಇದು ಇಷ್ಟು ಬುಟ್ಟಿಗೆ ಹಾಕೊಂಡು ಇಟ್ಕೊಂಡೇನ್ರಿ ಕೆನೆ. ಆಮೇಲೆ ಒಂದು 5-6 ಇದನ್ನ ಐಸ್ ಕ್ಯೂಬ್ ತೊಗೊಂಡೇನು ನೋಡ್ರಿ ನಾನು. ಅದ್ರೊಳಗೆ ನೀರು ಹಾಕಿಡ್ತೇನೆ ರೀ, ಕೋಲ್ಡ್ ನೀರು ಆಗ್ತೈತೆ ಅದು. ನಾವು ಅದನ್ನು ರೆಡಿ ಮಾಡ್ಕೊಳೋ ಮಟ್ಟ ಅಂದ್ರೆ ಇದು ಐಸ್ ಕ್ಯೂಬ್ ಎಲ್ಲ ಕರಗಿ ನೀರೆಲ್ಲ ಕೋಲ್ಡ್ ಆಗ್ತೈತಿ. ಕೋಲ್ಡ್ ನೀರು ಬೇಕು ಒಂದು ಸ್ವಲ್ಪ ಅದಕ್ಕೆ.
ಈಗ ಇದನ್ನ ಒಂದು ಸೈಡ್ಗೆ ಇಟ್ಕೊಂಡ್ರಿ ಐಸ್ ಕ್ಯೂಬ್ ನೀರು. ಈಗ ಮತ್ತು ನೀವು ಬ್ಯಾಳಿ ಅದು ಹಿಟ್ಟು ಕಲ್ಸಾಕ ಒಂದು ಸ್ಟಿಕ್ ತೊಗೊಂಡಿರ್ತಿರಲ್ಲ, ಆ ಸ್ಟಿಕ್ ತೊಗೊಂಡು ಬರೀ ಜಸ್ಟ್ ಇದನ್ನು ಹಂಗೆ ತಿರುಗ್ಬೇಕು ನೋಡ್ರಿ, ತಿರ್ಸ್ಬೇಕು. ಭಾಳ ಸ್ಪೀಡ್ ಮಾಡಬೇಡ್ರಿ, ಸಾವ್ಕಾಸ ಹಗುರ್ಕ ಮಾಡಿರಿ. ಅಂದ್ರೆ ನನ್ನ ಕಡೆ ಇಷ್ಟ ಬುಟ್ಟಿ ಇತ್ತು, ನಾ ಅಷ್ಟೇ ತೊಗೊಂಡೇನಿ. ನಿಮ್ಮ ಕಡೆ ದೊಡ್ಡದಿದ್ರೆ ನೀವು ದೊಡ್ಡದು ತೊಗೋಬೋದ. ಸಾವ್ಕಾಸ ಒಂದು 5 ನಿಮಿಷ ಮಾಡಿರಿ, ಅದು ಪೂರ ಕೂಡ್ತಂದ್ರೆ ಇದಕ್ಕೆ ನಾವೀಗ ನೀರು ಡಬ್ಬಿ ಒಳಗೆ ಕೆನೆ ಹಾಕಿಟ್ಟಿದ್ವಲ್ಲ ನೀರು, ಅದನ್ನು ಹಾಕೋತೇನೆ ನೋಡ್ರಿ. ಜಾಸ್ತಿ ನೀರು ಹಾಕೋದಿಲ್ರಿ, ಇಷ್ಟ ರೀ ಅದಕ್ಕೆ ನೀರು ಹಾಕೋದು. ಹಿಂಗೆ ಒಂದು 10-15 ನಿಮಿಷ ಹಿಂಗೆ ಮಾಡ್ಕೊಂತಿರ್ಬೇಕು ನೋಡ್ರಿ. ನಿಮಗೆ ಭಾಳ ಕಷ್ಟನೇ ಇಲ್ರಿ, ಜಾರಿಗೆ ಹಾಕ್ಬೇಕು ಮತ್ತು ಅದು ಜಾರ್ನ ಒಂದು ಹೆಂಗೆ ತೆಗಿಯೋದು, ಅದು ತೆಗ್ಯಾಕ ಬರೋದಿಲ್ರಿ, ಅದು ಜಲ್ದಿ ಹೋಗೋದೇ ಇಲ್ಲ. ಹಿಂಗೆ ಮಾಡಿದ್ರೆ ಆರಾಮ್ ಮಾಡ್ಬೋದು. ಈಗ ಒಂದು ಲಿಂಬೆಹಣ್ಣು ತೊಗೊಂಡಿದ್ದೆ ರೀ ನಾ, ಒಂದು ಲಿಂಬೆಹಣ್ಣೊಳಗೆ ಅರ್ಧಕ್ಕಿಂತ ಅರ್ಧ ತೊಗೊಂಡೇನಿ ರೀ. 2 ಸ್ಪೂನ್ ಅಂತ ತಿಳ್ಕೊರಿ, 2 ಸ್ಪೂನ್ ಲಿಂಬೆಹಣ್ಣು ರಸ ಹಾಕೋತೇನೆ ರೀ ನಾನೀಗ ಅದಕ್ಕೆ. ಅಂದ್ರೆ ಬುಟ್ಟಿಗೆ ಅದು ಹತ್ಕೊಳಂಗಿಲ್ಲ ಜಲ್ದಿ, ಅದು ಸ್ಟಿಕ್ಕಿಗೂ ಹತ್ಕೊಳಂಗಿಲ್ಲ ಅಂಥೇಳಿ ಲಿಂಬೆಹಣ್ಣು ರಸ ಹಾಕ್ತೇನೆ. ಈಗ ಐಸ್ ಕ್ಯೂಬ್ ನೀರು ಹಾಕಿಟ್ಟಿದ್ವಲ್ಲ, ಅದನ್ನ ಹಾಕೋಂತನ ಅಂದ್ರೆ ಲಘು ಬರ್ತೈತೆ ರೀ ಬೆಣ್ಣೆ. ಅದನ್ನು ಹಾಕೋಂತನ ಈಗ ಅದನ್ನು ಒಂದು ಸ್ವಲ್ಪ ತಿರುಗಿಸ್ಕೋತಿರ್ತೇನೆ ನೋಡ್ರಿ. ನೋಡ್ರಿ ಆಗಲೇ ಬಿಟ್ಟ ಬಿಟ್ಟದ ಬೆಣ್ಣೆ ನಿಮಗೆ ನೋಡ್ತಿರ್ಬೋದು ನೀವು. ನೋಡ್ರಿ ಎಷ್ಟು ಜಲ್ದಿ ಬಿಡ್ತೈತಿ. ಒಂದು 10-5 ನಿಮಿಷ ಸಾಕ್ರಿ ಇದಕ್ಕೆ ತಿರುಗಿಸ್ಕೊಂತಿದ್ದಂಗೆ. ಆದ್ರೆ ಕೋಲ್ಡ್ ಇರಬಾರ್ದು ನೋಡ್ರಿ, ಕೆನಿ ಕೋಲ್ಡ್ ಇರಬಾರ್ದು, ಪೂರ ನಾರ್ಮಲ್ ಇದಕ್ಕೆ ಇರ್ಬೇಕು ರೀ ಕೆನಿ. ಫ್ರಿಜ್ನಂದು ಒಂದು ನೀವು ಈಗ ಬೆಣ್ಣೆ ಮಾಡ್ತೇನಂದ್ರೆ ನೀವು ಫ್ರಿಜ್ನಂದು ಒಂದು 5-6 ತಾಸರ ಮುಂಚೆ ತೆಗೆದಿಡ್ಬೇಕು ರೀ ಕೆನಿ, ಅಂದ್ರೆ ಜಲ್ದಿ ಬರ್ತೈತಿ. ಇದು ಕೆನಿ ಏನರ ತಣ್ಣಗಿತ್ತಂದ್ರೆ, ಕೋಲ್ಡ್ ಇತ್ತಂದ್ರೆ ಜಲ್ದಿ ಬರೋದಿಲ್ಲ ರೀ ಕೆನಿ, ಟೈಮ್ ಭಾಳ ಹಿಡಿತೈತಿ. ನೋಡ್ರಿ ಒಂದು ಸ್ವಲ್ಪನೂ ಹತ್ಕೊಳಂಗಿಲ್ಲ, ಒಂದು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ನೀವೇನು ಬೇಕು ಈಗ ಮಿಕ್ಸಿಗೆ ಹಾಕೊಂಡ್ವಿ ಅಂತ ತಿಳ್ಕೊರಿ, ಅದು ಪೂರ ಜಾರೊಳಗೆ ಹತ್ಕೊಂಡ್ಬಿಡ್ತೈತಿ, ತಳಗೆ ಸಿಕ್ಕೊಂಡ್ಬಿಡ್ತೈತಿ, ನಮಗೆ ಜಲ್ದಿ ಅದನ್ನು ತೊಳ್ಯಾಕೆ ಆಗೋದಿಲ್ಲ. ಹಿಂಗೆ ಮಾಡಿಬಿಟ್ರೆ ಎದಕ್ಕೂ ಹತ್ಕೊಳಂಗಿಲ್ಲ ಮತ್ತು ಈಸಿಯಾಗಿ ತೊಳಿಬೋದು ರೀ. ಈಗ ಲಿಂಬೆಹಣ್ಣು ಅದಕ್ಕೆ ಹಾಕಿವಂದ್ರೆ ಒಂದು ಸ್ವಲ್ಪನೂ ಈಗ ಬುಟ್ಟಿಗೆ ಹತ್ಕೊಳಂಗಿಲ್ಲ ನೋಡ್ರಿ. ಅದು ಕೋಲ್ಡ್ ನೀರೂ ಅದಕ್ಕೆ ಹಾಕ್ತೇವೆ, ಹತ್ಕೋಬಾರ್ದು ಕೈಗದು ಅಂಥೇಳಿ. ನೋಡ್ರಿ ಎಷ್ಟು ಜಲ್ದಿ ಬಂದೈತಿ, ಎಷ್ಟು ಲಘು ಬಂದೈತಿ, ಎಷ್ಟು ಚಲೋ ಬಂದೈತಿ ಬೆಣ್ಣೆ. ನೀವ ನೋಡ್ಕೋಬೋದು, ಮಸ್ತಾಗೈತಲ್ರಿ. ನೀವು ಒಂದ್ಸತಿ ನೀವು ಈ ಥರ ಮನೆಯೊಳಗೆ ಮಾಡ್ಕೊರಿ. ಇದೊಂದು ಮಾತ್ರ ನೆನ್ಪಿಟ್ಕೋಬೇಕು ನೋಡ್ರಿ, ಕೆನೆ ನೀವು ಬೆಣ್ಣೆ ಮಾಡ್ತಿರಲ್ಲ ಒಂದು 5-6 ತಾಸರ ಹೊರಗೆ ಇಟ್ಕೋಬೇಕ್ರಿ ಕೆನಿನ. ಅಂದ್ರೆ ಫಟಾಫಟ್ ಅಂತ ಹಿಂಗೆ ಎರಡು ಸುತ್ತು ಸುತ್ತು ಒಳಗಂದ್ರೆ ನಿಮಗೆ ಕೆನೆ ಬಂದ್ಬಿಡ್ತೈತಿ. ಎಷ್ಟು ಚಲೋ ಬಂದೈತಿ. ಆವಾಗ ಒಂದು ಸ್ವಲ್ಪ ತಣ್ಣೀರು ಹಾಕೊಂತ ಹಾಕೊಂತ ಕೆನೆ ಇದನ್ನು ತಕ್ಕೋರಿ ನೀವು, ಅಂದ್ರೆ ಕೈಗೆ ಹತ್ಕೊಳೋದಿಲ್ಲ ರೀ. ನೋಡ್ರಿ ಬಂತು ನೋಡ್ರಿ, 1 kg ಅರ್ಧ kg ಬೆಣ್ಣೆ ಐತೆ ನೋಡ್ರಿ ಇದು. ಎಷ್ಟು ಚಲೋ ಐತಿ, ಒಂದು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ ಮತ್ತು ಹತ್ಕೊಳೋದು ಇಲ್ಲ.
ಒಂದು ಸತಿ ನೀವು ಮನೆ ಒಳಗೆ ಹಿಂಗೆ ಮಾಡಿ ನೋಡ್ರಿ, ನೀವು ಇನ್ನೊಂದು ಸತಿ ಮಿಕ್ಸಿ ಜಾರ್ನ ಯೂಸ್ ಮಾಡೋದಿಲ್ಲ ರೀ ಬೆಣ್ಣೆ ಹಾಕಾಕ. ನಾವು ಬರೇ ಒಂದು ಲೀಟ್ರ್ ಹಾಲೊಳಗೆ ಒಂದು 8 ದಿನದ ಕೆನೆ ನೋಡ್ರಿ ಇಷ್ಟು ಬಂದೈತಿ. ಎಷ್ಟು ಚಲೋ ಇರ್ತೈತಿ, ಘಮ ಘಮ ಅಂತೈತಿ ಮತ್ತು ಎಷ್ಟು ಮರಳು ಮರಳಾಗಿರ್ತೈತಿ. ನಮ್ದು ಎಮ್ಮೆ ಹಾಲು ಕೊಡ್ತಾರೆ ನಮಗೆ ಅದ್ರದ್ದು ಇದು. ನಾನು ಫಸ್ಟ್ ಟೈಮ್ ಮಾಡಿದಾಗ ನಾನು ಇದನ್ನು ಹಿಂಗೆ ಇದು ಹಿಂಗೆ ಬರ್ತೈತೋ ಇಲ್ಲೋ ಅಂಥೇಳಿ ಮಾಡಿದ್ದೆ ರೀ, ಬಂದಿತ್ತಲ್ಲ, ಹಾಗಾಗಿ ನಿಮಗೆ ತೋರ್ಸಾಕುಂತೀನಿ. ಇದನ್ನು ಬೆಣ್ಣೆ ಮಾಡೋದು ಒಂದು ಸ್ವಲ್ಪ ಇದನ್ನು ತ್ರಾಸ ಆಗ್ತೈತಿ ಅಂತಿದ್ದೆ ರೀ. ಈಗಂತೂ ಹಿಂಗೆ ಮಾಡಿ ನೋಡಿಬಿಟ್ರೆ ನಿಮ್ಗೆ ಈಸಿ ಆಗಿಬಿಡ್ತೈತಿ. ತೊಳೆಯೋ ಕಷ್ಟನೂ ಇರೋದಿಲ್ಲ ಮತ್ತು ಜಾರೊಳಗೆ ಸಿಕ್ಕೋತು ಅದು ಸ್ಮೆಲ್ ಬರ್ತೈತೆ ಅನ್ನೋಂಗೂ ಇಲ್ಲ. ಈ ಒಂದು ಸತಿ ಟ್ರೈ ಮಾಡಿ ನೋಡಿರಿ. Thank you watching for.